ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇಂದು ಪುರಾಣ ಪ್ರಸಿದ್ಧ ತೋಪಿನ ತಿಮ್ಮಪ್ಪನ ಹರಿಸೇವೆ ನೆರವೇರ್ತಾ ಇದೆ. ಶ್ರೀನಿವಾಸನ ದರ್ಶನಕ್ಕೆ ಬಂದಂಥ ಭಕ್ತರಿಗೆ ತಾವರೆ ಎಲೆಯಲ್ಲಿ ಊಟವನ್ನು ಬಡಿಸಲಾಗಿದೆ. ಆಬಲವಾಡಿ ಗ್ರಾಮದಲ್ಲಿರುವಂಥ ತೋಪಿನ ತಿಮ್ಮಪ್ಪ ದೇಗುಲ ಅದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಆಬಲವಾಡಿ ಗ್ರಾಮ. ಭಕ್ತರಿಗೆ ತಾವರೆ ಎಲೆಯಲ್ಲಿ ಪ್ರಸಾದ ನೀಡುವುದೇ ಹರಿಸೇವೆಯ ವಿಶೇಷ ಅಂತ ಪರಿಗಣಿಸಲಾಗುತ್ತೆ. ಕೊಪ್ಪರಿಕೆಯಲ್ಲಿ ರಾಶಿ ರಾಶಿ ಅನ್ನ ಸಾಂಬಾರ್ ತಯಾರಿಸಿ ಅನ್ನ ಸಂತರ್ಪಣೆ ಮಾಡಲಾಗುತ್ತೆ. ದೇವಸ್ಥಾನದ ಮುಂಭಾಗ ಒಮ್ಮೆಗೆ ಎರಡು ಸಾವಿರಕ್ಕೂ ಅಧಿಕ ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಲಾಗಿದೆ. ಊಟ ಮಾಡಿದ ಬಳಿಕ ಎಲೆಯಲ್ಲಿ ಸ್ವಲ್ಪ ಅನ್ನ ಹಾಗೆ ಬಿಡಬೇಕು. ಹಾಗೆ ಅನ್ನ ಬಿಟ್ಟರೆ ಇಷ್ಟಾರ್ ಇಷ್ಟಾರ್ಥವೆಲ್ಲವೂ ಕೂಡ ನೆರವೇರುತ್ತೆ ಅನ್ನುವ ನಂಬಿಕೆ ಇದೆ. ಮುಂಜಾನೆಯಿಂದಲೇ ಈ ಪೂಜಾ ಕೈಂಕರ್ಯ ಆರಂಭವಾಗಿದೆ. ಮಂಡ್ಯ ಮಾತ್ರ ಅಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಸಾವಿರಾರು ಭಕ್ತರು ಬಂದಿದ್ದಾರೆ. ಸಾಕ್ಷಾತ್ ವಿಷ್ಣು ಪಾದಸ್ಪರ್ಶ ಮಾಡಿದ ಸ್ಥಳದಲ್ಲಿ ಈ ಒಂದು ಪೂಜೆ ನಡೆಯುತ್ತೆ ಎನ್ನುವ ನಂಬಿಕೆ ಇದೆ. ಲಕ್ಷ್ಮೀದೇವಿಯನ್ನು ಹುಡುಕಿಕೊಂಡು ಭೂಮಿಗೆ ಬಂದಾಗ ಆಬಲವಾಡಿ ಬಂದಿದ್ದರು ವಿಷ್ಣು ಅಂತ. ಬಳಿಕ ವಿಷ್ಣು ತಿರುಪತಿಗೆ ತೆರಳಿದ ನಮ್ಮ ಪುರಾಣ ಕಥೆ ಇದೆ.
ಹಾಂ, ನಾ ನಮ್ಮೂರು ಇದೇನೆ. ಸೊ ಹಾಗಾಗಿ ಪ್ರತಿ ವರ್ಷ ಬರ್ತಾ ಇರ್ತೀವಿ. ಆ್ಯಂಡ್ ಹೋದ ಸತಿ ಕೊರೋನಾ ಎಲ್ಲ ಇದ್ದಿದ್ದರಿಂದ ಕಡಿಮೆ ಜನ ಆಗಿತ್ತು. ಈ ಸ ಹೋದ ಸತಿ ಜಾಸ್ತಿ ಜನ ಇತ್ತು. ಆ್ಯಂಡ್ ಈ ಸತಿ ಇನ್ನೂ ಜಾಸ್ತಿ ಜನ ಆಗಿದೆ, ಆ್ಯಸ್ ಇನ್ಸ್ಟಾದಲ್ಲಿ ರೀಲ್ಸ್ ಅದೆಲ್ಲ ಆಗಿರೋದ್ರಿಂದ, ಫೇಮಸ್ ಆಗಿರೋದ್ರಿಂದ. ಆ್ಯಂಡ್ ಇದು ಹಾಗೆ ಇಲ್ಲಿನ ಸಂಪ್ರದಾಯನೂ ಕೂಡ ತಾವರೆ ಎಲೆ ಊಟ ಆಗಿರ್ಬೋದು, ಅದನ್ನು ಈಗಿನ ಕಾಲದಲ್ಲೂ ಇನ್ನೂ ಮುಂದುವರ್ಸ್ಕೊಂಡು ಹಾಗೆ ಇನ್ನೂ ಬರೋ ಪೀಳಿಗೆ ಕೂಡ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಊಟ ಮಾಡಲ್ಲ, ಎಲ್ಲ ನೋಡಿರ್ತೀವಿ ನಾವು.
ಹೌದು, ಎಲ್ಲೂ ಊಟ ಮಾಡಲ್ಲ ಇಲ್ಲಿ ವೆಂಕಟೇಶ್.
ತುಂಬ ಚೆನ್ನಾಗಿ ಅನಿಸುತ್ತೆ. ನಾವು ಬೆಂಗಳೂರಿಂದ ಬಂದಿರೋದು. ಪ್ರತಿ ವರ್ಷವೂ ಬರ್ತೀವಿ. ಇಲ್ಲಿ ತುಂಬ ಸಾವಿರಾರು ಜನ ಸೇರ್ತಾರೆ. ಆ್ಯಂಡ್ ಇಲ್ಲಿ ಬಾ ಇದು ತಾವರೆಲೆ ಊಟನೇ ಇಲ್ಲಿ ಸ್ಪೆಷಲ್. ಆ್ಯಕ್ಚುಲಿ ಸ್ಪೆಷಾಲಿಟಿ ಅಂದರೆ ಅದು. ಮತ್ತು ದೇವರು ಅಂದರೆ ಜನ ಎಲ್ಲ ನಂಬಿ ಬರ್ತಾರಲ್ವ, ಸೊ ಅದು ತುಂಬ ಸ್ಪೆಷಲ್ ಅಂತ ಅನ್ಸುತ್ತೆ. ಸಾ.
ಅಂದರೆ ಇದು ನಾನು ತುಂಬ ಚಿಕ್ಕ ಹುಡುಗಿಯಿಂದನೂ ನಾನಿಲ್ಲಿ ಬರ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಏನು ವಿಶೇಷತೆ ಅಂದರೆ ತಾವರೆ ಎಲೆಯಲ್ಲಿ ಊಟ ಕೊಡ್ತಾರೆ. ಇಲ್ಲಿ ಲಕ್ಷಗಟ್ಟಲೆ ಜನ ಬಂದು ಸೇರ್ತಾರೆ ಸರ್. ಇಲ್ಲಿ ಮಹಿಮೆ ಏನಂದರೆ ಎಷ್ಟು ಅನ್ನ ಹಾಕ್ತಾರೋ ಅಷ್ಟು ತಿನ್ನಲೇಬೇಕು, ಯಾರು ಇಷ್ಟಿಷ್ಟು ಹಾಕಿ ಅಂತ ಹೇಳಲ್ಲ. ಸೊ ಇಲ್ಲಿ ಊಟನ ಚೆಲ್ಲಾಡಿ ಹಾಗೆ ಊಟ ಮಾಡೋದು ಪ್ರತಿ ವರ್ಷವೂ ಹೀಗೆ ನಡೆಯುತ್ತೆ.